ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ ವಿಡಿಯೋಗೆ welcome ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, thank you so much. Support ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡಿ, ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಸ್ಕಿಪ್ ಮಾಡಿಬಿಟ್ರೆ ನಿಮಗೆ ಏನು ನೋಡೋಕ್ಕಾಗಲ್ಲ, ಏನೂ ಕೇಳೋಕ್ಕಾಗಲ್ಲ. ಒಂದು ಒಳ್ಳೆ ವಿಡಿಯೋ ಅಂಥೇಳಿ ನಾನು ಅಂದ್ಕೊಂಡು ಈ ಒಂದು ವಿಡಿಯೋ ನಿಮಗೆ ತೋರಿಸ್ಲಿಕ್ಕೋಸ್ಕರ ಅಪ್ಲೋಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ವಿಡಿಯೋ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಕಳಿಸುವಂಥ, ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗಳು ಮೊದಲು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಬೇಗ ಬೇಗ ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನು ನೀವು ನೋಡ್ಬೋದು ಫ್ರೆಂಡ್ಸ್, ಓಕೆನಾ? ಸ್ಟಾರ್ಟಿಂಗ್ ಬಂದ್ವಾ, ಇದು ಏನಪ್ಪ ಅದು ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದಾರೆ, ಏನು ತೋರಿಸ್ಲಿಕ್ಕೆ ಹೊಂಟಿದ್ದಾರೆ ಇವರು ಅಂತೇಳಿ ನೀವು ಅನ್ಕೊತಾ ಇರ್ಬೋದು. ಹೌದು ಫ್ರೆಂಡ್ಸ್, ನಮ್ಮ ಓನರ್ ಆಂಟಿ ಅಂದರೆ ವಸಂತ ಅಂಥೇಳಿ ಅವರೊಂದು ಮನೆ ಕಟ್ಟಿದ್ರು. ಹೋಗಿದ್ವಿ, ಕರೆದಿದ್ರು, ಹೋಗಿದ್ವಿ. ತುಂಬ ಚೆನ್ನಾಗಿ ಕಟ್ಸಿದ್ದಾರೆ. ನಿಮಗೂ ಈ ಥರ ಏನಾದರೂ ಮನೆ ಕಟ್ಟಿಸುವಂಥ ಒಂದು ಆಸೆ ಏನಾದರೂ ಇದ್ದರೆ, ಏನಾದರೂ ಕಷ್ಟಪಡ್ತಾ ಇದ್ದರೆ, ಈ ಥರ ಒಂದು ಮನೆ ಬೇಕಪ್ಪ, ಈ ಥರ ಒಂದು ಮನೆ ಕಟ್ಟಬೇಕು ನಾವು ಅಂತ ಏನಾದರೂ ಅಂದ್ಕೊಂಡಿದ್ರೆ, ಆಸೆಗಳೇನಾದರೂ ಇದ್ದರೆ ಖಂಡಿತವಾಗ್ಲೂ ಅದು ನೆರವೇರುತ್ತೆ. ಬಟ್ ನಾವು ಶ್ರಮ ಪಡಬೇಕು. ಯಾವುದೇ ಒಂದು ಕೆಲಸಗಳು ಆಗಬೇಕಂದ್ರೆ, ಯಾವುದೇ ಒಂದು ಮನೆ ಕಟ್ಟಬೇಕಂದ್ರೆ, ಯಾವುದೇ ಒಂದು ಫಂಕ್ಷನ್ಸ್ ಮಾಡಬೇಕಂತಂದರೆ, ಯಾವುದೇ ಒಂದು ಪ್ರೋಗ್ರಾಮ್ಗಳು ಮಾಡಬೇಕಂತಂದರೆ ಅದಕ್ಕೆ ತಕ್ಕಂತೆ ನಾವು ದುಡಿಬೇಕು, ದುಡ್ಡು ಸಂಪಾದನೆ ಮಾಡಬೇಕು, ಅದಕ್ಕೆ ತಕ್ಕಂತೆ ನಾವು ಮನೆಯನ್ನು ಕಟ್ಟಬೇಕಾಗತ್ತೆ ಫ್ರೆಂಡ್ಸ್, ಅದಲ್ವಾ? ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತೇಳಿ ಹೇಳ್ತಾರಲ್ಲ, ಅದು ಸುಳ್ಳಲ್ಲ ಫ್ರೆಂಡ್ಸ್, ಗಾದೆ ಮಾತು. ಅದ್ರಂಗನೇ ತುಂಬ ಚೆನ್ನಾಗಿ ಕಟ್ಸಿದ್ದಾರೆ. ನೆಕ್ಸ್ಟು ಇನ್ನೊಂದು ಟೂ ವೀಕ್ಸಲ್ಲಿ ಮಗಳದ್ದು ಮದುವೆ ಇದೆ. ಆ ಮದುವೆಗೋಸ್ಕರ ಮಗಳಿಗೆ ಮದುವೆ ನಡೆಸ್ತಾ ನಡೆಸ್ತಾ, ಮದುವೆ ಒಂದು ತಯಾರಿ ನಡೆಸ್ತಾ ನಡೆಸ್ತಾ ಮನೆಯೂ ಕಟ್ಟಿದ್ರು. ಮನೆ ಗಿಫ್ಟ್ ಮಾಡ್ತಾರಂತೆ ಮಗಳಿಗೋಸ್ಕರ. ಹಾಗಾಗಿ ಮನೆ ಓಪ್ನಿಂಗ್ ಮಾಡಿದ್ರಾಯ್ತು ಅಂಥೇಳಿ, ಪೂಜೆ ಎಲ್ಲ ಮಾಡಿದ್ರಾಯ್ತು ಅಂಥೇಳಿ ಅಂದ್ಕೊಂಡಿದ್ದು ಹೋಗಿದ್ವಿ ಫ್ರೆಂಡ್ಸ್. ನಮ್ಮನ್ನು ಕರೆದಿದ್ರು, ತುಂಬ ಖುಷಿ ಆಯಿತು. ಆಂಟಿ ಮಾತ್ರ ತುಂಬ ಖುಷಿಪಟ್ಟರು. ಯಾಕಂತಂದರೆ ಒಂದು ವಿಶ್ವಾಸ, ಪ್ರೀತಿ. ಯಾಕಂದರೆ ನಾವು ರಿಲೇಷನ್ ಅಲ್ಲ, ಅವ್ರು ನಮ್ಗೆ ರಿಲೇಷನ್ ಅಲ್ಲ, ಏನೋ ನಮ್ಮ ಓನರು ಅಂದರೆ ಬಾಡಿಗೆ ಮನೆ ಇದ್ರೇನು, ಸ್ವಂತ ಮನೆ ಇದ್ರೇನು, ಅಲ್ಲಿ ಬಾಂಧವ್ಯ ಅನ್ನೋದೊಂದು ಇರುತ್ತಲ್ಲ ಫ್ರೆಂಡ್ಸ್, ಫ್ರೆಶ್ ಫ್ರೆಂಡ್ಶಿಪ್ ಅಂತ ಅನ್ನೋದೊಂದು ಏನಿರುತ್ತೆ, ಪ್ರೀತಿ ವಿಶ್ವಾಸ ಅನ್ನೋದೇನಿರುತ್ತೆ, ಅದು ಮುಖ್ಯ ಆಗುತ್ತೆ. ಹಾಗಾಗಿ ನಮ್ಮನ್ನು ಕರೆದಿದ್ರು, ಹೋಗಿದ್ವಿ. ಎಲ್ಲ ಮನೆಯೆಲ್ಲ ಈಗ ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಟ್ಸಿದ್ದಾರೆ. ಈ ಥರದ್ದು ಏನಾದರೂ ಮನೆ ನಿಮ್ಮ ಮಾಡಬೇಕು, ನೀವೇನಾದರೂ ಕಟ್ಟಬೇಕು, ಅಥವಾ ಲೈಟಿಂಗ್ಸ್ದಾಯಿತು, ಈ ಥರ ಒಂದು ಫರ್ನಿಚರ್ಸ್ದು ಒಂದು ಐಡಿಯಾಸ್ ಆಯಿತು, ಏನಾದರೂ ಬೇಕಿತ್ತಂತಂದರೆ ನನಗೊಂದು ಕಮೆಂಟ್ ಹಾಕಿ. ನಾನು ಓನರ್ ಆಂಟಿನ ಕೇಳಿ ನಿಮಗೆ ಆ ಒಂದು ಡೀಟೇಲ್ಸ್ ಎಲ್ಲ ಹೇಳಲಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, ಓಕೆನಾ? ತುಂಬ ಚೆನ್ನಾಗಿದೆ. ನೋಡಿದ್ರಲ್ಲ, ಹಾಲೆಲ್ಲ ನೋಡಿದ್ರಿ, ರೂಮ್ಸ್ಗಳೆಲ್ಲ ನೋಡಿದ್ರಿ, ದೇವ್ರ ಮನೆಯೆಲ್ಲ ನೋಡಿದ್ರಿ. ಈಗ ಇದು ಕಿಚನ್ನು ಮೇನು. ಅಡುಗೆ ಬೇಕೇ ಬೇಕಲ್ಲ ಫ್ರೆಂಡ್ಸ್, ಅಡುಗೆ ಮಾಡಲಿಕ್ಕೆ ಒಂದು ಕೋಣೆ ಬೇಕಲ್ಲ, ಹಾಗಾಗಿ ಈ ಥರ ರೆಡಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಆಂಟಿನೂ ಸಹ ತುಂಬ ಖುಷಿಪಟ್ಟರು. ಆಮೇಲೆ ಫಂಕ್ಷನ್ ಎಲ್ಲ ಮುಗೀತು, ಫೋಟೋಸ್ ತೆಗ್ಸ್ಕೊಳಕತ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಅವ್ರ ಅಪ್ಪಾಜಿ, ಆಮೇಲೆ ನಮ್ಮ ಓನರ್ ಆಂಟಿ ಮತ್ತು ಮಗಳು.
ಓನರ್ ಆಂಟಿ ಮಗಳು ಮತ್ತು ಅಂಕಲ್ ಮೂವರು ಸೇರಿ ಫೋಟೋನ ತೆಗ್ಸ್ಕೊತಾ ಇದ್ದಾರೆ. ವಿಡಿಯೋಸ್ ಎಲ್ಲ ಮಾಡಿದರು. ಇಬ್ಬರು ಹೆಣ್ಮಕ್ಳು ನಮ್ಮ ಓನರ್ ಆಂಟಿಗೆ. ದೊಡ್ಡ ಮಗಳದು ಮದುವೆ ಇರೋದು ಇನ್ನೊಂದು ಒನ್ ವೀಕ್ ಟೂ ವೀಕ್ಸಲ್ಲಿ. ಅದು ವಿಡಿಯೋನು ಸಹ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಮಾಡ್ತಾರೆ, ಗ್ರ್ಯಾಂಡಾಗಿ ಮಾಡ್ತಾರೆ. ಹಾಗಾಗಿ ತುಂಬ ಚೆನ್ನಾಗಿ ನಮ್ಮನ್ನು ಮಾತಾಡಿಸ್ತಾರೆ. ತುಂಬ ಚೆನ್ನಾಗಿ ಪ್ರೀತಿ ವಿಶ್ವಾಸದಿಂದ ಇದ್ದೀವಿ. ಈ ಒಂದು ಗೆಳೆತನ, ಈ ಒಂದು ಫ್ರೆಂಡ್ಶಿಪ್ಪು, ಈ ಒಂದು ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ತುಂಬ ಖುಷಿ ಆಯಿತು. ಅಂಕಲ್ ಸಹ ತುಂಬ ಖುಷಿ ಪಟ್ಟರು. ಆಮೇಲೆ ಅವ್ರಣ್ಣ ಅಂದರೆ ಅವ್ರ ಚಿಕ್ಕಪ್ಪ ದೊಡ್ಡಪ್ಪರ ಮಕ್ಕಳು ಅಂತೇನೋ ಅನಿಸುತ್ತೆ. ಅವಳ ಮಗಳು ಅಂದರೆ ನಮ್ಮ ಓನರ್ ಆಂಟಿ ಮಗಳು, ಆಮೇಲೆ ಅವರು ದೊಡ್ಡಪ್ಪವ್ರ ಮಗಳು ಮಗ ಇಬ್ಬರು ಸೇರಿ ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಣ್ಣ ತಂಗಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿ ಕ್ಯೂಟಾಗಿ ಎಲ್ಲ ಮಕ್ಕಳನ್ನು ಸಹ ತುಂಬ ಚೆನ್ನಾಗಿ ನಮ್ಮನ್ನೆಲ್ಲ ಮಾತಾಡಿಸಿದ್ರು, welcome ಮಾಡಿದ್ರು ಫ್ರೆಂಡ್ಸ್. ತುಂಬ ಖುಷಿ ಆಯಿತು. ಆಮೇಲೆ ನಮ್ಮ ಓನರ್ ಆಂಟಿ, ಓನರ್ ಆಂಟಿ ತಂಗಿಯವರು, ಆಮೇಲೆ ಅವರ ಅತ್ತಿಗೆಯವರು, ಆಮೇಲೆ ಓನರ್ ಆಂಟಿ ಮಗಳು ಅಲ್ಲಿ ನೋಡ್ತಾ ಇದ್ದೀರಲ್ಲ, ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ತುಂಬ ಖುಷಿಯಿಂದ ಎಂಜಾಯ್ ಮಾಡ್ತಾಯಿದ್ರು. ಸಣ್ಣದಾಗಿ ಮಾಡಿದರು ಫಂಕ್ಷನು, ಯಾಕಂದರೆ ಇನ್ನೊಂದು ವೀಕಲ್ಲಿ ಮದುವೆ ಇದೆಲ್ಲ ಫ್ರೆಂಡ್ಸ್, ಹಂಗಾಗಿ ಸಣ್ಣದಾಗಿಯೇ ಸ್ವಲ್ಪ ತಮಗೆ ಅವ್ರ ತಮ್ಮ ಹತ್ರದವ್ರನ್ನ ಕರೆದು ಫಂಕ್ಷನ್ನ ಮಾಡಿದರು, ಮನೆ ಓಪ್ನಿಂಗ್ನ ಮಾಡಿದರು. ಆದ್ರೂ ಪರವಾಗಿಲ್ಲ, ಎಂಜಾಯ್ ಇರಬೇಕು ಅಂಥೇಳಿ ಪಾಪ ಎಲ್ಲರೂ ಲೇಡೀಸ್ ಇದ್ರಲ್ಲ, ಎಲ್ಲರೂ ಬನ್ನಿ ಡ್ಯಾನ್ಸ್ ಮಾಡೋಣ ಡ್ಯಾನ್ಸ್ ಮಾಡೋಣ ಅಂಥೇಳಿ ಹೇಳ್ತಾ ತಾವೂ ತುಂಬ ಖುಷಿಯಿಂದ ಎಂಜಾಯ್ ಮಾಡಿದ್ರೆ ಇಲ್ಲಿ ನೋಡ್ತಾ ಇರ್ಬೋದು. ಗ್ರೌಂಡ್ ಫ್ಲೋರು ಮತ್ತು ಫೋರ್ತ್ ಫ್ಲೋರ್ ಏನೋ ಅನಿಸುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕಟ್ಸಿದ್ದಾರೆ ಮನೆ ಮಾತ್ರ. ಲಿಫ್ಟ್ ವ್ಯವಸ್ಥೆನೂ ಸಹ ಇದೆ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ. ಎಷ್ಟೇ ಇದ್ದಿದ್ರೂ ಆ ಒಂದು ಮೂಮೆಂಟ್ ಅಂತ ಏನಿರುತ್ತೆ, ಆ ಒಂದು ಕ್ಷಣನ ಎಂಜಾಯ್ ಮಾಡ್ಬೇಕನ್ನೋದನ್ನು ನಾವು ನೋಡಬೇಕಾಗತ್ತೆ ಫ್ರೆಂಡ್ಸ್. ಒಂದೇ ವೀಕ್ ಅಥವಾ ಟೂ ವೀಕ್ಸಲ್ಲಿ ಮದುವೆ ಇದೆ ಅಂದ್ರೂ ಎಲ್ಲ ಒಂದು ತಯಾರನ್ನ ಮಾಡ್ತಾ, ಮನೆ ಓಪ್ನಿಂಗ್ನ ಮಾಡ್ತಾ ಇಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರಲ್ಲ, ಅದೊಂದು ಖುಷಿ ಆಯಿತು ಫ್ರೆಂಡ್ಸ್. ತುಂಬ ಒಂಥರ ನಮ್ಮನ್ನು ಚೆನ್ನಾಗಿ ಟ್ರೀಟ್ ಮಾಡಿದರು, ತುಂಬ ಖುಷಿ ಆಯಿತು. ಅವ್ರ ತಂಗಿಯರು ಸಹ ತುಂಬ ಚೆನ್ನಾಗಿ ಮಾತಾಡಿಸಿದ್ರು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ. ಇರುವಂಥ ಒಂದು ದಿನಗಳನ್ನು ನಾವು ಎಂಜಾಯ್ ಮಾಡಬೇಕು. ಅದೇನೇ ಇರಲಿ ಫ್ರೆಂಡ್ಸ್, ಕಷ್ಟನೋ ಸುಖನೋ ದುಃಖನೋ ಸಂತೋಷನೋ ಎಲ್ಲ ರೀತಿಯಲ್ಲಿ ಜೀವನದಲ್ಲಿ ಇದ್ದೇ ಇರುತ್ತೆ. ಎಲ್ಲರ ಒಂದು ಜೀವನಗಳಲ್ಲಿ ಆ ಒಂದು ಸರ್ವೇ ಸಾಮಾನ್ಯ ಅಲ್ವಾ. ಇರುವಂಥ ಒಂದು ಗಳಿಗೆಗಳು, ಇರುವಂಥ ಒಂದು ಕ್ಷಣಗಳನ್ನು ಎಂಜಾಯ್ ಮಾಡಬೇಕು ಅನ್ನೋದನ್ನು ನಾವು ನೋಡ್ಬೋದಾಗತ್ತೆ. ಸೊ ಡ್ಯಾನ್ಸ್ ಮಾತ್ರ ಸಖತ್ತಾಗಿ ಮಾಡಿದರು ಎಲ್ಲರೂ ಸೇರಿ. ನಮಗೂ ಬಾ ಅಂದರು ಫ್ರೆಂಡ್ಸ್, ನಾವೇನು ಹೋಗಲಿಲ್ಲ, ಯಾಕಂದ್ರೆ ನಮ್ಗೆ ಅದು ರೂಢಿ ಇಲ್ಲಲ್ಲ. ಪಾಪ ಅವರೆಲ್ಲ ರೂಢಿ ಇದೆ, ಮಾಡಿ ಅದೆಲ್ಲ ರೂಢಿ ಇದೆ, ಡ್ಯಾನ್ಸ್ ಎಲ್ಲ ಮಾಡಿ ರೂಢಿ ಇದೆ ಅಲ್ಲ, ಹಾಗಾಗಿ ಅವ್ರು ತುಂಬ ಎಂಜಾಯ್ ಮಾಡ್ತಾಯಿದ್ರು. ನಾವು ಹೋಗಿ ಒಂದು ಸ್ವಲ್ಪ ನಿಂತ್ವಿ, ಆಮೇಲೆ ಬಂದ್ಬಿಟ್ವಿ. ನಾನು ಗೀತಕ್ಕ ಗೀತಕ್ಕ ವಿಡಿಯೋ ಮಾಡ್ತಾ ಇದ್ರೆ ಅಲ್ಲಿ ನೋಡ್ತಾ ಇರ್ಬೋದು ನೀವು. ನಾನು ಸಹ ಈ ಕಡೆ ಬಂದು ವಿಡಿಯೋ ಮಾಡ್ತಾ ಇದ್ದೆ. ತುಂಬ ಖುಷಿ ಆಯಿತು. ಓನರ್ ಆಂಟಿನ ಕೇಳಿದ್ವಿ, ವಿಡಿಯೋ ಅಪ್ಲೋಡ್ ಮಾಡ್ಬೋದಾ ಅಂತೇಳಿ. ಮಾಡ್ರಮ್ಮ ಪರವಾಗಿಲ್ಲ ಅಂತೇಳಿ ಹೇಳಿದರು. ಆಮೇಲೆ ಎಲ್ಲ ವಿಡಿಯೋ ಎಲ್ಲ ಮಾಡ್ಕೊಂಡ್ವಿ, ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಊಟದ ಟೈಮ್ ಆಯಿತು, ಅಂಕಲ್ ಊಟಕ್ಕೆ ಹೋಗ್ರಮ್ಮ ಅಂತೇಳಿ ಹೇಳಿದರು. ಎಲ್ಲರೂ ಬಂದ್ವಿ, ನಾವು ಓನರ್ ಆಂಟಿ ಎಲ್ಲರೂ ಊಟಕ್ಕೆ ಕುಂತಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಬಾಳೆ ಎಲೆ ಊಟ ತುಂಬ ಸಖತ್ತಾಗಿತ್ತು ಫ್ರೆಂಡ್ಸ್. ಈಗ ಈ ಮಂತಲ್ಲಿ ಒಂದು ಟೂ ತ್ರೀ ಟೈಮ್ಸ್ ಅನಿಸುತ್ತೆ ಬಾಳೆ ಎಲೆ ಊಟ ಮಾಡಿ.
ತುಂಬ ಖುಷಿ ಆಯಿತು. ಮೊಸರು ಬಜ್ಜಿ, ಆಮೇಲೆ ಪಲಾವ್, ಅಂದರೆ ಮಶ್ರೂಮ್ದು ಪಲಾವ್ ಥರ ಮಾಡ್ತಾರಲ್ಲ ಫ್ರೆಂಡ್ಸ್, ಅದು ಮಾಡಿದರು. ಹೋಳ್ಗೆ ಊಟ ಇತ್ತು, ಸಾಂಬಾರು, ಅನ್ನ, ಆಮೇಲೆ ಅನ್ನ ಮೊಸರು, ಸಾಬುದಾನಿ ಪಾಯಸ. ತುಂಬ ಸಖತ್ತಾಗಿತ್ತು ಫ್ರೆಂಡ್ಸ್, ತುಂಬ ರುಚಿಯಾಗಿತ್ತು. ಈ ಥರ ಇತ್ತು ಊಟ. ಆ ಒಂದು ದಿನ ತುಂಬ ಚೆನ್ನಾಗಿ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ತುಂಬ ಒಂದು ಚೆನ್ನಾಗಿ ನಮ್ಮನ್ನು ಟ್ರೀಟ್ ಮಾಡಿದರು ಓನರ್ ಆಂಟಿ ಮತ್ತು ಅಂಕಲ್. ಅವರಿಗೆ thank you so much ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಓಕೆನಾ ಫ್ರೆಂಡ್ಸ್, ಎಲ್ಲವರು ಊಟ ಮಾಡಿದ್ವಿ. ಪಾನು, ಬಾಳೆಹಣ್ಣು ಅದನ್ನೆಲ್ಲ ತೊಗೊಂಡ್ವಿ. ತೊಗೊಂಡು ಆಂಟಿಗೆ ಹೋಗಿ ಬರ್ತೀವಿ ಅಂಥೇಳಿ ಹೋದ್ವಿ. ಮತ್ತು ಲೈಟಿಂಗ್ಸ್ದಂತೂ ಸಖತ್ತಾಗಿತ್ತಲ್ಲ ಫ್ರೆಂಡ್ಸ್, ಬಿಡೋಕ್ಕೆ ಮನಸ್ಸು ಬರಲಿಲ್ಲ. ಮತ್ತೆ ಇನ್ನೊಂದು ಸ್ವಲ್ಪ ವಿಡಿಯೋ ಮಾಡಿದೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು ಲೈಟಿಂಗ್ಸ್ದೆಲ್ಲ. ಆಮೇಲೆ ಓನರ್ ಆಂಟಿಗೆ ಹೋಗಿ ಬರ್ತೀವಿ ಅಂಥೇಳಿ ಹೇಳಿದ್ವಿ. ಕುಂಕುಮ ಕೊಡ್ತೀನಮ್ಮ ಅಂಥೇಳಿ ಹೇಳಿದರು. ತಾಂಬೂಲ, ಆಮೇಲೆ ಗಿಫ್ಟು ಅದೆಲ್ಲ ಕೊಟ್ಟರು. ತುಂಬ ಖುಷಿ ಆಯಿತು. ಓನರ್ ಆಂಟಿಗೆ ಮತ್ತು ಅಂಕಲ್ಗೆ ಮತ್ತೊಮ್ಮೆ ಹೇಳಿ ಆಟೋ ಬಂತು ಫ್ರೆಂಡ್ಸ್. ಅಷ್ಟರಲ್ಲಿ ಆಟೋದಾಗ ಕೂತ್ಕೊಂಡು ಬರ್ತಾ ಇದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ತುಂಬ ಎಂಜಾಯ್ ಮಾಡಿದ್ವಿ. ತ್ಯಾ ಮತ್ತೊಮ್ಮೆ thank you so much ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ನಮ್ಮ ಓನರ್ ಆಂಟಿ ಮತ್ತು ಅಂಕಲ್ಗೆ. ಮದುವೆನೂ ಸಹ ಇದೇ ರೀತಿ ಒಂದು ಚೆನ್ನಾಗಿ ಯಾವುದೇ ಒಂದು ವಿಘ್ನಗಳು ಇಲ್ಲದೆ ತುಂಬ ಚೆನ್ನಾಗಿ ನಡೀಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಮತ್ತು ನಾನು ಮೊದಲೇ ಹೇಳ್ದಂಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್, ಮದುವೆದೂ ಸಹ. ಈ ಒಂದು ಮನೆ ಓಪ್ನಿಂಗ್ ಮತ್ತು ಪೂಜೆ ಎಲ್ಲ ಒಂದು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತೀರಾ ಅಂತ ಅಂದ್ಕೊತೀನಿ ಫ್ರೆಂಡ್ಸ್, ಓಕೆನಾ? ವಿಡಿಯೋ ನೋಡಿದ್ದಕ್ಕೆ thank you friends, bye friends ಎಲ್ರಿಗೂ.